Hi viewers, welcome to Sushmi Aduge Mane. ಇವತ್ತು ನಾನು ಮಾಡ್ತಿರೋದು ಬೆಲ್ಲದ ಮಿಠಾಯಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ತುರಿದಿರೋ ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಎರಡು ಬಟ್ಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಇವಾಗ ಎರಡು ಮಿಕ್ಸ್ ಆಗಿದೆ. ಒಂದೆರಡು ಸ್ಪೂನಷ್ಟು ನೀರು ಹಾಕೊಳ್ಳೋಣ. ಬೆಲ್ಲ ಕರ್ಗಕ್ಕಷ್ಟೇ ನೀರು, ಸ್ವಲ್ಪನೇ ಸಾಕು. ಬೆಲ್ಲ ಎಲ್ಲ ಕರಗಿ ನೋಡಿ ನೀರು ಥರ ಬಂದಿದೆ. ಆ ನೀರೆಲ್ಲ ಚೆನ್ನಾಗಿ ಸುಂಡಬೇಕು. ಈಗ ಇದೆ ಚೆನ್ನಾಗಿ ಬೇಯ್ತಾ ಇರಲಿ. ಹಾಗೆ ಕೈ ಆಡಿಸ್ಕೊಂಡು ಆಡಿಸ್ಕೊಂಡು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಅದೆಲ್ಲ ಸ್ವಲ್ಪ ಬೇಯ್ತಾ ಇರಲಿ. ಪಕ್ಕದಲ್ಲಿ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡು ಸ್ವಲ್ಪ ಕೆಂಪಗಾಗೋ ಹಾಗೆ ಹುರ್ಕೊಳ್ಳೋಣ. ಇದು ಆಪ್ಷನಲ್ಲು, ಬೇಕಿದ್ದರೆ ಮಾಡ್ಕೋಬೋದು, ನಿಮ್ಮಿಷ್ಟ. ಸ್ವಲ್ಪ ಹುರ್ಕೊಂಡ್ರೆ ಘಮ ಚೆನ್ನಾಗಿರುತ್ತೆ ಅಂತ. ನೋಡಿ ಇವಾಗ ನೀರೆಲ್ಲ ಆಲ್ಮೋಸ್ಟ್ ಸುಂಡಿ ಎಲ್ಲ ಗಟ್ಟಿ ಆಗ್ತಾ ಬರ್ತಿದೆ. ಹಾಗೆ ಬೇಯ್ತಾ ಇರಲಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಗಸಗಸೆನೂ ಹಾಗೆ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಇವಾಗ ನೋಡಿ ಎಲ್ಲ ಹೊಂದ್ಕೋತಾ ಇದೆ. ಈಗ ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಹಾಗೆ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಎತ್ತಿಟ್ಕೊಂಡಿರೋಣ. ನೋಡಿ ಇವಾಗ ತಳೆ ಎಲ್ಲ ಬಿಡ್ತಿದೆ, ಎಲ್ಲೂ ಅಂಟ್ಕೋತಿಲ್ಲ. ತಳೆ ಎಲ್ಲ ಬಿಟ್ಕೊಂಡು ಎಲ್ಲ ಒಟ್ಟಿಗೆ ಹೊಂದ್ಕೋತಾ ಇದೆ ಮಿಠಾಯಿ ಎಲ್ಲ. ಇವಾಗ ಆಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟು ಹಾಗೆ ಒಂದು ಅರ್ಧ ನಿಮಿಷ ತಿರುಗ್ಬಿಟ್ಟು ಆಮೇಲೆ ನಾವು ತುಪ್ಪ ಎಲ್ಲ ಹಚ್ಚಿಟ್ಕೊಂಡಿರ್ತೀವಲ್ಲ ಪ್ಲೇಟು, ಅದಕ್ಕೆ ಹಾಕೊಳ್ಳೋಣ. ಅದಕ್ಕೆ ಹಾಕ್ಕೊಂಡು ಬಿಸಿಲೇ ಎಲ್ಲನೂ ಸ್ವಲ್ಪ ಹಾಗೆ ಒಂದು ಲೆವೆಲ್ ಬರೋ ಥರ ತಟ್ಕೊಳ್ಳೋಣ. ಆಮೇಲೆ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಎಳ್ಳು ಮತ್ತು ಗಸಗಸೆ, ಅದನ್ನೆಲ್ಲನೂ ಮೇಲೆ ಉದುರಿಸ್ಕೊಂಡ್ರೆ ನೋಡೋಕೆ ಚೆನ್ನಾಗಿರುತ್ತೆ.
ಎಳ್ಳು ಗಸಗಸೆ ಉದುರಿಸ್ಕೊಂಡು ಕೈಲಿ ಹಾಗೇನೆ ಸ್ವಲ್ಪ ತಟ್ಕೊಳ್ಳೋಣ. ಹಾಗೆ ಕೈಲಿ ತಟ್ಕೊಂಡ್ರೆ ನಮ್ಮ ಮೇಲೆ ಹಾಕಿದ್ದೀನಲ್ಲ ಎಳ್ಳು ಮತ್ತು ಗಸಗಸೆ, ಅದು ನೀಟಾಗಿ ಅಂಟ್ಕೊಳ್ಳುತ್ತೆ, ಬೀಳಲ್ಲ ಅಂತ ಅಷ್ಟೇ. ಇವಾಗ ಒಂದು ಸ್ಪೂನ್ ತೊಗೊಂಡು ಎಲ್ಲನೂ ಸ್ವಲ್ಪ ನೀಟಾಗಿ ಲೆವೆಲ್ ಮಾಡ್ಕೊಳ್ಳೋಣ. ಚಾಕುಲಿ ಕಟ್ ಮಾಡ್ಕೊಂಬಿಡೋಣ, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ. ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಂಬಿಟ್ರೆ ಸರಿ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿರುತ್ತೆ, ಕಷ್ಟ ಆಗುತ್ತೆ ಕಟ್ ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗಲೇ ಸ್ವಲ್ಪ ಕಟ್ ಮಾಡಿಬಿಟ್ರೆ ತಣ್ಣಗಾದ್ಮೇಲೆ ಬಿಡಿಸ್ಕೋಬೋದು. ಇವಾಗ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇವಾಗೆಲ್ಲ ತಣ್ಣಗಾಗಿದೆ ನೋಡಿ, ಪೀಸೆಲ್ಲ ಚೆನ್ನಾಗಿ ಬರ್ತಿದೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಮೇಲ್ಗಡೆ ಎಳ್ಳು ಹಾಕಿದ್ರೆ. ಮಿಠಾಯಿ ರೆಡಿಯಾಗಿದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.